ಮಾಜಿ ಸಂಸದರು ಪ್ರಜ್ವಲ್ ರೇವಣ್ಣನವರಿಗೆ ಜೀವಾವಧಿ ಶಿಕ್ಷೆ ಆಯಿತು. ಸೊ ಇದ್ರ ಬಗ್ಗೆ ನಮ್ಮ ಜೊತೆ ಮಾತನಾಡಲಿಕ್ಕೆ ಅಡ್ವೊಕೇಟ್ ಕಾರ್ತಿಕ್ ಅವರಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಈಗ ಅವರಿಗೆ ಒಂದು ಜೀವಾವಧಿ ಶಿಕ್ಷೆ ಅಂತ ಏನೋ ಪ್ರಕಟ ಆಯಿತು. ಸೊ ಅಂದ್ರೆ ಯಾವ ಥರ ಇರುತ್ತೆ ಸರ್ ಅದು? ಎಷ್ಟು ವರ್ಷ ಶಿಕ್ಷೆ ಆಗ್ಬೋದು? ಏನು ಫೋರ್ಟೀನ್ ಇಯರ್ಸ್ ಯಾವ ಥರ ಅದು?
ಇಲ್ಲ ಇಲ್ಲ ಫೋರ್ಟೀನ್ ಇಯರ್ಸ್ ಅಲ್ಲ, ಈಗಾಗಲೇ ಜಡ್ಜ್ಮೆಂಟ್ ಹೊರಬಂದಿದೆ.
ಹಾಂ ಹಾಂ
ನಾನು ಡೇ ಒನ್ನಿಂದ ನಿಮ್ಮ ಮೀಡಿಯಾಗಳಲ್ಲೇ ನಾನು ಫಾಲೋ ಅಪ್ ಮಾಡ್ತಾ ಇದ್ದೀನಿ. ಸೊ ಈಗ ಜೀವಾವಧಿ ಶಿಕ್ಷೆ ಮಾನ್ಯ ಸತ್ರ ನ್ಯಾಯಾಲಯ ಕೊಟ್ಟಿದೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಜೀವ ಇರೋವರೆಗೂ ಅವರು ಜೈಲಲ್ಲೇ ಇರಬೇಕು ಅಂತ ಒಂದು ಜಡ್ಜ್ಮೆಂಟ್ ಹೊರಹಾಕಿದೆ.
ಹ್ಮ್
ಅವರು ಯಾ ಈ ಒಂದು ಪ್ರಕರಣದಲ್ಲಿ ಏನಿದೆ, ರೇಪ್ ಕೇಸ್ ಏನು ಅವ್ರ ಮೇಲೆ ಹಾಕಿದ್ರು, ಅದು ಪ್ರೂವ್ ಆಗಿದೆ ಅಂತ ಹೇಳ್ಬಿಟ್ಟು ಮಾನ್ಯ ಸತ್ರ ನ್ಯಾಯಾಲಯ ಜೀವ ಇರೋವರೆಗೂ ಇವರು ಜೈಲಲ್ಲೇ ಇರಬೇಕು ಅಂತ ಹೇಳ್ಬಿಟ್ಟು ಒಂದು ಜಡ್ಜ್ಮೆಂಟ್ ಹೊರಹಾಕಿದೆ.
ಹ್ಮ್ ಸರಿ ಸರ್, ಇದರಲ್ಲಿ ಇನ್ನೊಂದು ವಿಶೇಷ ಅಂತಂದ್ರೆ ಯಾವುದೇ ಒಂದು ಕ್ರಿಮಿನಲ್ ಮೊಕದ್ದಮೆ ಆಗ್ಬೋದು, ಏನೇ ಒಂದು ಇದಾಗ್ಬೋದು, ಆಲ್ಮೋಸ್ಟ್ ಒಂದು ಐದಾರು ವರ್ಷ, ನಾಲ್ಕು ವರ್ಷ, ಅಟ್ಲೀಸ್ಟ್ ಒಂದು ಮೂರ್ ನಾಲ್ಕು ವರ್ಷ ಆಗುತ್ತೆ. ಇದು ಆದಷ್ಟು ಬೇಗನೆ ಆಯ್ತು. ಆಲ್ಮೋಸ್ಟ್ ಒಂದು ಏಳರಿಂದ ಒಂದು ವರ್ಷದೊಳಗಡೆ ತೀರ್ಪು ಬಂತು. ಹೇಗೆ ಸರ್, ಯಾವ ರೀತಿ ಟ್ರಯಲ್ಸ್ ಎಲ್ಲ ಆಯ್ತು ಆಗಿರ್ಬಹುದು?
ಅಂದರೆ ಯಾವುದೇ ಒಂದು ರೇಪ್ ಕೇಸ್ ನೀವು ತಗೊಂಡ್ರೆ ಅದು ಆದಷ್ಟು ಬೇಗ speedy trial, speedy disposal of the trial ಮಾಡಬೇಕಂತ ಹೇಳ್ಬಿಟ್ಟು ಮಾನ್ಯ ಹೈಕೋರ್ಟ್ಗಳು ಹಾಗೂ ಸುಪ್ರೀಂ ಕೋರ್ಟು ಹೇಳುತ್ತೆ.
ಹ್ಮ್ ಹ್ಮ್
ಮತ್ತು ಸಿ ಆರ್ ಪಿ ಸಿಯಲ್ಲೂ ಅದ್ರ ರಿಗಾರ್ಡಿಂಗ್ ಪ್ರಾವಿಷನ್ಸ್ ಇದೆ. ಬಟ್ ಈ ಕೇಸಲ್ಲಿ ಸ್ವಲ್ಪ ಬೇಗನೆ ಆಗಿದೆ, ಅದು ಸಂತೋಷ. We welcome the judgment whatever the the lower court has given.
Hmm hmm
But ಇದೇ ಥರ ಬೇರೆ ಎಲ್ಲ ಕೇಸ್ಗಳಲ್ಲೂ ಅದು ಆಗಬೇಕಾಗಿದೆ, ಇದು ಒಂದೇ ಕೇಸ್ ಅಂತ ಅಲ್ಲ.
ಹ್ಮ್ ಹ್ಮ್
ಮತ್ತು ನೋಡಿ, ನಮ್ಮದು ಹಲವಾರು ಕೇಸ್ಗಳಿದೆ, ಅದು ಎರಡು ವರ್ಷ ಮೂರು ವರ್ಷ ಆಗಿದೆ ಮರ್ಡರ್ ಕೇಸ್ಗಳು.
ಓಕೆ ಹ್ಮ್ ಹ್ಮ್
ಅದರಲ್ಲಿ ಇನ್ನೂ ಚಾರ್ಜ್ ಆಗಿ ಯಾವುದು ಯಾವುದೇ ರೀತಿ ಎವಿಡೆನ್ಸ್ ಸ್ಟಾರ್ಟ್ ಆಗೇ ಇಲ್ಲ. ಸೊ ಆ ಕೇಸ್ಗಳಲ್ಲೂ ಇದೇ ರೀತಿ ಪರ್ಸ್ನಲ್ ಇಂಟ್ರೆಸ್ಟ್ ತಗೊಂಡು ಮಾಡಬೇಕಾಗಿ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಇದು it's a very beautiful judgment whatever the sessions court has given. So ಇದು ನಮ್ಮ ಸಾರ್ವಜನಿಕ ಹಿತಾಸಕ್ತಿ ದೃಷ್ಟಿಯಿಂದ ನೋಡೋದಾದರೆ ಇದೊಂದು ಭಾಳ ಬ್ಯೂಟಿಫುಲ್ ಆದಂಥ ಜಡ್ಜ್ಮೆಂಟು, ನ್ಯಾಯ ಸಿಕ್ಕಿದೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಸೊ ಹಂಗೆ ನಾನೇ ಆ್ಯಸ್ ಎ ಲೇ ಮ್ಯಾನ್ ನೋಡೋದಾದರೆ, without seeing it in the perspective of a law man, ಒಬ್ಬ ಲೇ ಮ್ಯಾನ್ ಆಗಿ ಸಾರ್ವಜನಿಕನಾಗಿ ನಾನು ನೋಡಬೇಕಾದ್ರೆ ಇದು ಒಂದು ವೆರಿ ಬ್ಯೂಟಿಫುಲ್ ಆದ ಜಡ್ಜ್ಮೆಂಟು.
ಹ್ಮ್ ಹ್ಮ್
ಏನು ತಪ್ಪು ಮಾಡಿದ್ದಾರೆ ಅವರು, ಅದಕ್ಕೆ ನ್ಯಾಯಾಲಯ ಶಿಕ್ಷೆ ಕೊಟ್ಟಿದೆ ಅಂತ ತಾವೆಲ್ಲರೂ ಅಂದ್ಕೊಂಡಿದ್ದೀರಾ.
ಅಂದ್ರೆ ಇವಾಗ ಸರಿಯಾದ ಸಾಕ್ಷಿ ಇದ್ರೆ ಯಾವುದೇ ಪ್ರಕರಣ ಆಗ್ಬೋದು, ಸರಿಯಾದ ಸಾಕ್ಷಿ, ಸರಿಯಾದ ವಿಡಿಯೋ ಸಾಕ್ಷಿ ಆಗ್ಬೋದು, ಅಥವಾ ಒಂದು ಏನು ನಿಮಗೆ ಕಾನೂನಿಗೆ ಬೇಕಾದಂತಹ ಏನು ಸಾಕ್ಷಿ ಕೇಳುತ್ತೋ ಅದು ಸರಿಯಾದ ಸಾಕ್ಷಿ ಇದ್ರೆ ಯಾವ ದೊಡ್ಡ ಪ್ರಭಾವಿ ಆದ್ರೂ ತಪ್ಪಿಸ್ಕೊಳಕ್ ಆಗಲ್ಲ ಅಂತ ಹೇಳ್ತೀರಾ?
ಅಂದರೆ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ, ಅದು ಒಂದು, ಅದು ನೀವು ಹೇಳ್ತಾ ಇದ್ದೀರಾ.
ಹ್ಮ್
ಆ್ಯಸ್ ಎ ಲಾಯರ್ ನಾನು ಹೇಳಬೇಕು ಅಂತ ಹೇಳಿದ್ರೆ ನನಗೆ ಈ ಜಡ್ಜ್ಮೆಂಟಲ್ಲಿ ಯಾವುದೇ ರೀತಿಯಾದ ಒಂದು ಇದು ಇಲ್ಲ.
ಹ್ಮ್
ಯಾಕಂತ ಹೇಳಿದ್ರೆ ಇದು ಇನ್ನು ಹೈಕೋರ್ಟ್ ಇದೆ, ಸುಪ್ರೀಂ ಕೋರ್ಟ್ ಇದೆ.
ಹ್ಮ್ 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 ಓಕೆ.
ಹೈಕೋರ್ಟ್ಗೆ ಇನ್ನೂ ಅಪೀಲ್ ಮಾಡ್ಬೋದು ಅವರು. ನೆಕ್ಸ್ಟು ಈ ಜಡ್ಜ್ಮೆಂಟ್ ಏನು ಕೊಟ್ಟಿದ್ದಾರೆ ಅದರ ರಿಗಾರ್ಡಿಂಗು ಅಪೀಲ್ ಮಾಡುವಂಥ ಪ್ರಾವಿಷನ್ ಇದೆ. ಮತ್ತು ಸಸ್ಪೆನ್ಷನ್ ಆಫ್ ಸೆಂಟೆನ್ಸ್ ಅಂತ ಬರುತ್ತೆ.
ಅದೇ ಇದು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ತೀರ್ಪಾಗಿರೋದು.
ಈ ತೀರ್ಪು ಬಂದಿದೆ. ಈ ತೀರ್ಪಿ ತೀರ್ಪಿನ ಜಡ್ಜ್ಮೆಂಟ್ ಕಾಪಿಯನ್ನು ಇಟ್ಕೊಂಡು ಮಾನ್ಯ ಹೈಕೋರ್ಟ್ ಆಫ್ ಕರ್ನಾಟಕಗೆ ಅವರು ತ್ರೀ ಸೆವೆಂಟಿ ಫೋರ್ ಅಂಡರಲ್ಲಿ I appeal ಹಾಕ್ಬೋದು.
ಹಾ ಓಕೆ.
ಆ ಅಪೀಲಿನ ಪ್ರಕಾರ ಆ ಅಪೀಲ್ ಇನ್ನೂ ಸಸ್ಟೈನ್ ಆಗುತ್ತೆ.
ಹ್ಮ್ ಹ್ಮ್
ಅದು ಪೆಂಡಿಂಗ್ ಇರುವಾಗಲೇ ಸಸ್ಪೆನ್ಷನ್ ಆಫ್ ಸೆಂಟೆನ್ಸ್ ಅಂತ ಬರ್ತದೆ, ತ್ರೀ ಏಯ್ಟಿ ನೈನ್ ಸೆಕ್ಷನ್ ಬರುತ್ತೆ.
ಹ್ಮ್. ಹ್ಮ್ ಹ್ಮ್.
ಆ ಒಂದು ಸೆಕ್ಷನ್ ಪ್ರಕಾರವಾಗಿ ಇವರು ಅದೊಂದು ಅಡಿಷ್ನಲ್ ಇದು ಒಂದು ಸಲ್ಲಿಸ್ಬಿಟ್ಟು ಮಾನ್ಯ ಕೋರ್ಟ್ಗೆ ಸಲ್ಲಿಸ್ಬಿಟ್ಟು ಅಪ್ಲಿಕೇಶನನ್ನು ಇವರು ಬೇಲನ್ನು ತೊಗೊಳ್ಬೇಕಾಗಿರುವಂಥ ಒಂದು ಸಾಧ್ಯತೆ ಇರ್ತದೆ.
ಓಕೆ.
ಅದು ಮಾಡ್ಬೋದು, ಅದೊಂದು ಪ್ರಾವಿಷನ್ನು ಇದೆ.
ಹ್ಮ್ ಹ್ಮ್ ಹ್ಮ್.
ಸೊ ಈ ಥರ ಇದೆ ಸರ್.
ಸೊ ಅಂದ್ರೆ ಇವ್ರಿಗೆ ಈಗ ನೆಕ್ಸ್ಟ್ ಸ್ಟೆಪ್ ಆಪ್ಷನ್ ಹೈಕೋರ್ಟ್ಗೆ ಹೋಗ್ಬೋದು, ಅದಾದ್ಮೇಲೆ ಅದರಲ್ಲೇ ಎಲ್ಲ ಆದ್ಮೇಲೆ ಮತ್ತೆ ಸುಪ್ರೀಂ ಕೋರ್ಟ್ವರೆಗೂ ಹೋಗ್ಬೋದು.
ಹೈಕೋರ್ಟ್ಗೂ ಹೋಗ್ಬೋದು.
ಓಕೆ.
ಈಗ ಏನು ಜಡ್ಜ್ಮೆಂಟ್ ಹೊರಹಾಕಿದೆ ಮಾನ್ಯ ನ್ಯಾಯಾಲಯ, ಆ ಒಂದು ಜಡ್ಜ್ಮೆಂಟ್ನ ಕಾಪಿಯನ್ನು ಇಟ್ಕೊಂಡು ಸಸ್ಪೆನ್ಷನ್ ಆಫ್ ಸೆಂಟೆನ್ಸ್ಗೆ ಹೈಕೋರ್ಟ್ಗೆ ಹೋಗ್ಬೋದು, ಅಪೀಲ್ ಮಾಡಿಬಿಟ್ಟು. ಆಮೇಲೆ ಸುಪ್ರೀಂ ಕೋರ್ಟ್ಗೆ ಹೋಗ್ಬೋದು. ಇನ್ ಕೇಸ್ ಹೈಕೋರ್ಟಲ್ಲಿ ಬೇಲ್ ಆಯಿತು ಅಂತ ತಿಳ್ಕೊಳ್ಳಿ, ಇಲ್ಲಿಗೆ ಮುಗಿಯುತ್ತೆ.
ಹ್ಮ್. ಓಕೆ.
ಇನ್ ಕೇಸ್ ಹೈಕೋರ್ಟನು ಈ ಸತ್ರ ನ್ಯಾಯಾಲಯ ಏನು ಹೊರಹಾಕಿದೆ ಜಡ್ಜ್ಮೆಂಟ್, ಅದೇ ಜಡ್ಜ್ಮೆಂಟ್ನ ಅಪ್ಹೋಲ್ಡ್ ಮಾಡ್ದಲ್ಲಿ ಸುಪ್ರೀಂ ಕೋರ್ಟ್ಗೆ ಹೋಗುವಂಥ ಚಾನ್ಸಸ್ ಇರುತ್ತೆ.
ಓಕೆ.
ಸುಪ್ರೀಂ ಕೋರ್ಟು ಅಪ್ಹೋಲ್ಡ್ ಮಾಡ್ದಲ್ಲಿ ತಿರ್ಗಾ ಅದನ್ನು ರಿವ್ಯೂ ಪೆಟಿಷನ್ ಅಂತ ಕರೀತಾರೆ, ರಿವ್ಯೂ ಹಾಕ್ಬೋದು.
ಹ್ಮ್.
ಲಾರ್ಜರ್ ಬೆಂಚಿಗೆ ಅದನ್ನು ರೆಫರ್ ಮಾಡ್ತಾರೆ ರಿವ್ಯೂ ಪೆಟಿಷನ್ ಅಂತ ಹೇಳಿದ್ರೆ.
ಹ್ಮ್.
ಅದರಲ್ಲೂ ಸೇಮ್ ಎಲ್ಲ ಕರೆಕ್ಟಾಗಿ ಕೊಟ್ಟಿದ್ದಾರೆ, ಲೋಯರ್ ಕೋರ್ಟಿಂದ ಹೈಕೋರ್ಟ್ ಕರೆಕ್ಟಾಗಿ ಕೊಟ್ಟಿದೆ, ಸುಪ್ರೀಂ ಕೋರ್ಟು ಅದನ್ನು ಎತ್ತಿ ಹಿಡಿದಿದೆ ಅಂತ ಹೇಳ್ದಲ್ಲಿ ನೆಕ್ಸ್ಟ್ ಮರ್ಸಿ ಪೆಟಿಷನ್ ಅಂತ ಬರುತ್ತೆ.
ಓಕೆ.
ಅದು ಆರ್ಟಿಕಲ್ ಒನ್ ಸಿಕ್ಸ್ಟಿ ಒನ್ ಮತ್ತು ಆರ್ಟಿಕಲ್ ಸೆವೆಂಟಿ ಟೂ ಅಂಡರಲ್ಲಿ ಬರುತ್ತೆ.
ಹ್ಮ್ ಹ್ಮ್ ಹ್ಮ್.
ಯಾಕಂದರೆ ಜೀವಾವಧಿ ಶಿಕ್ಷೆ ಆಗಿರೋದ್ರಿಂದ ಗವರ್ನರ್ಗೆ ಮತ್ತು ಮಾನ್ಯ ಪ್ರೆಸಿಡೆಂಟ್ಗೆ ಅದನ್ನು ಕ ಏನು ಶಿಕ್ಷೆ ಕೊಟ್ಟು ವಿಧಿಸಿದ್ದಾರೆ ಕೋರ್ಟು, ಅದನ್ನ ಕಮ್ಮಿ ಮಾಡುವಂಥ ಅಥವಾ ಮಾಫಿ ಮಾಡುವಂಥ ಎಲ್ಲ ಪವರ್ಸು ಈ ಒಂದು ಆರ್ಟಿಕಲ್ಸಲ್ಲಿ ಇರುತ್ತೆ.
ಓಕೆ. ಹ್ಮ್ ಹ್ಮ್.
ಸೊ ಅವರು ಅದನ್ನು ಮಾಫಿ ಮಾಡ್ಬೋದು ಅಥವಾ ಸೆಂಟೆನ್ಸ್ನ ಕಮ್ಮಿ ಮಾಡ್ಬೋದು.
ಹ್ಮ್ ಹ್ಮ್. ಓಕೆ.
ಸೊ ಇವೆಲ್ಲ ಪ್ರಾವಿಷನ್ಸು ನಮ್ಮ ಕಾನೂನಿನ ಅಡಿಯಲ್ಲಿ ಇದೆ.
ಅಂದ್ರೆ ಇವಾಗ ಆಕ್ಚುಲಿ ಒಂದು ಎರಡು ಪ್ರಕರಣಗಳಲ್ಲಿ ಅಷ್ಟೇ ಅವ್ರಿಗೆ ಶಿಕ್ಷೆ ತೀರ್ಪು ಬಂದಿರೋಂಥದ್ದು. ಯಾವುದೋ ಒಂದು ಕಿಡ್ನ ಯಾವುದೋ ಒಂದು ಅವರ ಮನೆ ಕೆಲಸದ ಕೇಸ್ ಮೇಲೆ, ಆ, ಅತ್ಯಾಚಾರದ ಪ್ರಕರಣ ಮೇಲೆ. ಯಾಕಂದ್ರೆ ಅವ್ರ ಮೇಲೆ ತುಂಬಾ ಪ್ರಕರಣಗಳಿದೆ. ಈ ಕೇಸ್ ನಡೀತಾ ಇರುತ್ತೆ, ಇದ್ರ ಜೊತೆಗೆ ಬೇರೆ ಪ್ರಕರಣಗಳು ನಡೀತಾ ಇರುತ್ತಲ್ಲ, ಅದ್ರದ್ದು ತೀರ್ಪು ಮತ್ತೆ
ಇದ್ರ ಜೊತೆ ಇನ್ನ ಎರಡೋ ಮೂರೋ ಅಡಿಷ್ನಲ್ ಆಗಿ ಇರ್ಬೋದೇನೋ, ನನಗೆ ನನಗೆ ಗೊತ್ತಿರಂಗೆ.
ಹೌದು, ಅದಕ್ಕೆ ತೀರ್ಪಿನ ಬಂದ್ರೆ ಅದು ಟ್ರಯಲ್ಸ್ ನಡೀತಾ ಇದೆ.
ಅದು ಇನ್ನೂ ಟ್ರಯಲ್ಗೆ ಕಂಡಕ್ಟ್ ಆಗಿದೆಯೋ ಇಲ್ವೋ ಅನ್ನೋದು ಗೊತ್ತಿಲ್ಲ. ಇನ್ನೂ ಚಾರ್ಜ್ ಶೀಟ್ ಸಲ್ಲಿಸಿದಾರೋ, ಚಾರ್ಜ್ ಆಗಿದೆಯೋ
ಹ್ಮ್. ಇಲ್ಲ, ಅದು ಟ್ರಯಲ್ಸ್ ನಡೀತಾ ಇದೆ ಅಂತ ಕೇಳಿ ಬಂತು. ಹ್ಮ್ ಹ್ಮ್.
ಅದು ಅದೇನು ಮಾಹಿತಿ ಇಲ್ಲ. ಸೊ ಅದೇ ಡಿಫ್ರೆಂಟ್.
ಓಕೆ. ಹ್ಮ್ ಹ್ಮ್.
ಆ ಮೂರು ಕೇಸು ಟ್ರಯಲ್ ನಡಿಬೇಕಾಗಿದೆ.
ಓಕೆ.
ಅದನ್ನ ಬಿಟ್ಟು ಈ ಒಂದೇ ಒಂದು ಕೇಸಲ್ಲಿ ಏನಾಗಿದೆ, ಮಾನ್ಯ ನ್ಯಾಯಾಲಯ ಜಡ್ಜ್ಮೆಂಟನ್ನು ಹೊರ ಹಾಕಿದೆ. ಈ ಜಡ್ಜ್ಮೆಂಟಲ್ಲಿ ಲೈಫ್ ಟೈಮ್ ಇಂಪ್ರಿಸನ್ಮೆಂಟನ್ನು ಕೊಟ್ಟಿದೆ. ಈಗ ಅವ್ರಿಗೆ ಪ್ರಜ್ವಲ್ ಅವ್ರಿಗೆ ಇರುವಂತಹ ಆಪ್ಷನ್ಸ್ ಏನಪ್ಪಾ ಅಂತ ಹೇಳಿದ್ರೆ, ಹೈಕೋರ್ಟ್ಗೆ ಅಪೀಲ್ ಮಾಡುವಂತಹ ಆಪ್ಷನ್ಸ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್. ಓಕೆ.
ಸ ಸೆಂಟೆನ್ಸ್ ಏನು ಕೊಟ್ಟಿದೆ ಅದನ್ನು ಕಮ್ಮಿ ಮಾಡುವಂತಹ ಒಂದು ಪ್ರಾವಿಷನ್ನು ಇದೆ. ಸಸ್ಪೆನ್ಷನ್ ಆಫ್ ಸೆಂಟೆನ್ಸ್ ಅಂತ ಕರಿತೀವಿ, ಅದು ಮಾಡ್ಬೋದು.
ಓಕೆ.
ಮತ್ತು ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಈ ಕೇಸಲ್ಲಿ ಈ ಜಡ್ಜ್ಮೆಂಟ್ ಏನು ಕೊಟ್ಟಿದ್ದಾರಲ್ಲ, ಇದು ಕಾನೂನಿನ ಅಡಿಯಲ್ಲಿ ನೋಡ್ಬೇಕಂತ ಹೇಳಿದ್ರೆ only on the basis of sole basis of the statement given by the victim victim lady ಏನಿದ್ದಾರೆ, ಆ ಒಂದು ಸ್ಟೇಟ್ಮೆಂಟ್ ಮೇಲೆ ಈ ಒಂದು ಕನ್ವಿಕ್ಷನ್ ಮಾಡಿದ್ದಾರೆ.
lady victim. ಹಾಂ.
ಬೇರೆ ಯಾವುದೇ ರೀತಿಯಾದ ಡಿಫೆನ್ಸ್ ಏನೇನು ಅವರು ಕೊಟ್ಟಿದ್ದಾರೆ, ಆ ಡಿಫೆನ್ಸನ್ನು ಅವರು ಸರಿಯಾಗಿ ಪರಿಗಣನೆ ಮಾಡಿಲ್ಲ ಅಂತ ನನಗೆ ಬಂದಿರೋ ಮಾಹಿತಿ.
ಹ್ಮ್. ಹ್ಮ್. ಓಕೆ, ಸೊ ಅಂದ್ರೆ ಈಗ ನೆಕ್ಸ್ಟು ನೀವು ಹೈಕೋರ್ಟ್ಗೆ ಹೋದಾಗ ಜಸ್ಟ್ ಶಿಕ್ಷೆ ಪ್ರಮಾಣ ಮಾತ್ರ ಕಡಿಮೆ ಮಾಡ್ಬೋದಾ ಅಥವಾ ಡಿಫೆನ್ಸ್ ಮಾಡಿ ಆ, ಏನು ತಪ್ಪಿತಸ್ಥ ಅಂತ ಇದ್ರು ಅದನ್ನು ತೆರವು ಮಾಡ್ಬೋದಾ?
ಇಲ್ಲ, ಈಗ ಈಗ ಇವರು ಡಿಫೆನ್ಸು ಹೇಳಿರ್ತಾರೆ, ಏನೇನು ಇವ್ರ ಕಡೆಯಿಂದ ಡಿಫೆನ್ಸ್ ಇರುತ್ತೆ, ಪ್ರಜ್ವಲ್ ಅವ್ರ ಕಡೆಯಿಂದ ಹೇಳಿರ್ತಾರೆ ಏನೇನು ಡಿಫೆನ್ಸ್ ಇದೆ.
ಹ್ಮ್ ಹ್ಮ್ ಹ್ಮ್
Delay in lodging F I R, ಯಾಕೆ ಎಷ್ಟು ದಿನ ಆಯಿತು ಎಫ್ ಐ ಆರು, ಯಾಕೆ ಮೂರು ವರ್ಷ ನಾಲ್ಕು ವರ್ಷಗಳ ಕಾಲ ಡಿಲೇ ಆಗಿದೆ, ಏನಕ್ಕೆ ಅಷ್ಟು ವರ್ಷಗಳ ಕಾಲ ಏನು ಮಾಡ್ತಾಯಿದ್ರಿ ನೀವು, ಅದು ಒಂದು ಮೇಯ್ನ್ ಡಿಫೆನ್ಸ್ ಆಗುತ್ತೆ.
ಹ್ಮ್ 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 ಓಕೆ.
ಮತ್ತು ಇವರಾಗಿ ಇವರೇ ತಾನಾಗ್ತಾನೆ ಇವರು ಬಂದು ಕಂಪ್ಲೇಂಟನ್ನು ಕೊಟ್ಟಿಲ್ಲ.
ಹ್ಮ್ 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 ಹ್ಮ್
ಈ ಕಂಪ್ಲೇಂಟು ಆ ವಿಡಿಯೋಗಳು ಹೊರ ಬಂದ ಮೇಲೆ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ.
ಹೌದು.
ಇದು ಒಂದು ಮೇನ್ ಡಿಫೆನ್ಸ್ ಆಗುತ್ತೆ.
ಹ್ಮ್ ಹ್ಮ್
ಇಷ್ಟು ವರ್ಷಗಳ ಕಾಲ ಏನಕ್ಕೆ ಇವರು ಕಂಪ್ಲೇಂಟ್ ಕೊಟ್ಟಿಲ್ಲ?
ಹ್ಮ್ ಹ್ಮ್ ಹ್ಮ್
ಮತ್ತು ಆ ಒಂದು ವಿಡಿಯೋಗಳಲ್ಲಿ ಏನಿದೆ ಅದರಲ್ಲಿ ಗ C C section three seventy six ಏನಪ್ಪ ಹೇಳುತ್ತೆ ಅಂತ ಹೇಳಿದ್ರೆ, unconsensual sexual act or sexual intercourse ಬಗ್ಗೆ ಮಾತಾಡುತ್ತೆ. ಆ ವಿಡಿಯೋಗಳಲ್ಲೇ ನೋಡೋದಾದರೆ it's all consensual ಥರ ನಮಗೆ ಕಾಣಿಸುತ್ತೆ. This is point number one.
Okay.
ಯಾಕಂದರೆ ಸೆಕ್ಷನ್ನೇ ಅದೇ ಹೇಳುತ್ತೆ, ಅದರಲ್ಲಿ ರೆಸಿಸ್ಟ್ ಮಾಡೋದಾಗಲಿ ಬೇರೆ ಒಂದು ಮಾಡೋದಾಗಲಿ ಇಲ್ಲ ಇಲ್ಲ.
ಹ್ಮ್ ಹ್ಮ್ ಅಪೋಸ್ ಮಾಡೋಂಥದ್ದು. ಹಾಂ ಹಾಂ
ಮತ್ತು ಇದರಲ್ಲಿ ಏನಾಗಿದೆ, ಡಿಲೇ ಆಗಿದೆ try F I R lodge ಮಾಡೋದ್ರಲ್ಲಿ. ವಿಡಿಯೋ ಹೊರ ಬಂದ ಮೇಲೆ ಇವರು ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಮತ್ತು ಆ ಸ್ಟೈನ್ಸ್ ಏನಪ್ಪ ಏನಿದೆ, ಅವರು ಒಂದು ಸೀರೆ ಮೇಲೆ ಸ್ಟೈನ್ಸ್ ಇದೆ ಅಂತ ಹೇಳ್ತಾರೆ. ಆ ಸ್ಟೈನ್ಸು ಮೂರು ವರ್ಷ ನಾಲ್ಕು ವರ್ಷಗಳ ಕಾಲ ಅದು ಸಸ್ಟೈನ್ ಆಗಲ್ಲ.
ಓಕೆ
ಸೈಂಟಿಫಿಕಲಿ ಸ್ಪೀಕಿಂಗ್ ಅದು ಸಸ್ಟೈನ್ ಆಗಲ್ಲ.
ಓಕೆ.
ಯಾಕಂದರೆ ಅದು ಒಂದು ಸ್ಟೈನ್ಸು ಅಥವಾ ಸ್ಪರ್ಮ್ ಕಂಟೆಂಟು ಆಚೆ ಇದ್ದಲ್ಲಿ ಅದು ಫೋರ್ಟೀನ್ ಟು ಫಿಫ್ಟೀನ್ ಮಿನಿಟ್ಸ್ ಆಚೆ ಅದು ಜೀವಿತವಾಗಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕಿಂತ ಜಾಸ್ತಿಯಾಗಿ ಅದನ್ನು ಅದು ಜೀವಿತವಾಗಿ ಇರಲ್ಲ. ಅದನ್ನು ನೀವೀಗ ಟೆಸ್ಟ್ ಕಳಿಸಿದ್ರೇನು ಅದು ಈ ಒಂದು ಪರ್ಟಿಕ್ಯುಲರ್ ವ್ಯಕ್ತಿದೋ ಅಲ್ವೋ ಅದು ಕಳಿಸಿದ್ರೇನು ಅದು ಗೊತ್ತಾಗುವಂಥ ಚಾನ್ಸಸ್ಸು ಭಾರಿ ಕಮ್ಮಿ ಇರ್ತದೆ.
ಹ್ಮ್ ಹ್ಮ್ ಗೊತ್ತಾಗಲ್ಲ. ಓಕೆ.
ಸೊ ಇವೆಲ್ಲ ನಾವು ಲೀಗಲ್ ಪರ್ಸ್ಪೆಕ್ಟಿವಲ್ಲಿ ನೋಡೋದಾದರೆ ಇದೆಲ್ಲ ಲೂಪ್ ಹೋಲ್ಸ್ಗಳು ಜಾಸ್ತಿ ಇದೆ ಈ ಒಂದು ಕೇಸ್ಗಳಲ್ಲಿ. ಸೊ ಇಲ್ಲಿ ಜಡ್ಜ್ಮೆಂಟ್ ಕೊಟ್ಟಿದ್ದಾರೆ ಮಾನ್ಯ ಹೈಕೋರ್ಟಲ್ಲಿ. ಇವರು ಅಪೀಲ್ಗೆ ಹೋಗಿ ಇವೆಲ್ಲ ಏನು ತಪ್ಪುಗಳಾಗಿದೆ ಅದನ್ನಲ್ಲಿ ಎತ್ತಿ ಹಿಡ್ದು ಹೇಳಿ ಆರ್ಗ್ಯುಮೆಂಟಲ್ಲಿ ಮಾನ್ಯ ನ್ಯಾಯಾಲಯಕ್ಕೆ ತಿಳಿಸಿದ್ರೆ ಅಲ್ಲಿ ಇವ್ರ ಪರವಾಗಿ ಬರುವಂಥ ಚಾನ್ಸಸ್ಸು ಇರ್ತದೆ.
ಹ್ಮ್ ಹ್ಮ್ ಓಕೆ ಸರ್, ಇವಾಗ ನೀವು ಹೇಳ್ತಾ ಇದ್ರಿ ನೆಕ್ಸ್ಟ್ ಹೈಕೋರ್ಟ್ಗೆ ಆಪ್ಷನ್ ಇದೆ ಅಂತ. ಈಗ ಒಂದು ವೇಳೆ ಅವರು ಹೈಕೋರ್ಟ್ಗೆ ಹೋದ್ರು, ಹೈಕೋರ್ಟ್ಗೆ ಹೋಗಿ ಅಲ್ಲಿ ನೀವು ಒಂದು ವೇಳೆ ಬೇಲ್ ಸಿಕ್ತು ಅಂದ್ಕೊಳ್ಳೋಣ. ಸೊ ಬೇಲ್ ಸಿಕ್ಕಾಗ ಇದೇನು ಶಿಕ್ಷೆ, ಇದು ಮಾಫಿ ಆಗುತ್ತೆ ಇದು? ಹ್ಮ್.
ಹೌದು, ಅದನ್ನೇ ಸಸ್ಪೆನ್ಷನ್ ಆಫ್ ಸೆಂಟೆನ್ಸ್ ಅಂತ ಕರೀತಾರೆ.
Okay.
Three eighty nine C R P C ಅದನ್ನೇ ಹೇಳೋದು.
ಹ್ಮ್ ಹ್ಮ್
ಸಸ್ಪೆಂಡ್ ಮಾಡುತ್ತೆ ಸೆಂಟೆನ್ಸ್ನ. Whatever the trial court has given, the high court has all right to suspend it.
Okay.
ಇದು ಪಾಯಿಂಟ್ ನಂಬರ್ ಒನ್. ಇನ್ನೊಂದೇನೆಂದರೆ ಅವ್ರ ಮೇಲೆ ಇನ್ನೊಂದು ಎರಡು ಮೂರು ಪ್ರಕರಣಗಳು ಬಾಕಿ ಇರುತ್ತೆ.
ಹ್ಮ್
ಸೊ ಆ ಪ್ರಕರಣಗಳು ನಡೀತಾ ಇರುತ್ತೆ. ಆ ಪ್ರಕರಣದಲ್ಲಿ whatever the judgement outcome ಇನ್ನೂ ನಮಗೆ ಗೊತ್ತಿಲ್ಲ.
ಅದು ಔಟ್ಕಮ್ ಏನು ಬರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಅದಕ್ಕೆ ಡಿಫ್ರೆಂಟ್ ಇರುತ್ತೆ.
ಹ್ಮ್
ಇದ್ರಲ್ಲಿ ಇದರಲ್ಲಿ ಆಚೆ ಬಂದು ಬೇಲ್ ಮೇಲೆ ತಿರ್ಗಾ ಅದು ನಡೀತಾ ಇರುತ್ತೆ.
ಹ್ಮ್ ಹ್ಮ್
ಅದರಲ್ಲಿ ಏನಾದರೂ ತಿರ್ಗಾ ಜೀವಾವಧಿ ಶಿಕ್ಷೆ ಏನಾದರೂ ಆದರೆ ಏನು ಮಾಡೋಕ್ಕಾಗಲ್ಲ, ತಿರ್ಗಾ ಅದನ್ನು ಇವರು ಕಾನೂನು ರೀತಿಯಲ್ಲಿ ಎದುರಿಸ್ಬೇಕಾಗುತ್ತೆ. ಇದೇ ರೀತಿ ಅಪಿಯಲ್ ಅಪೀಲ್ಸ್ ಇರುತ್ತೆ, ಮೇಲ್ಮನವಿ ಸಲ್ಲಿಸ್ಬೋದು.
ಹ್ಮ್ ಹ್ಮ್
ಮೇಲ್ಮನವಿಯಲ್ಲಿ ಏನಿದೆ ಅದು ನೋಡ್ಕೊಂಡು ಇದು ಮಾಡ್ಬೋದು. ಅದು ಕೋರ್ಟಿನ ವಿವೇಚನೆಗೆ ಬಿಟ್ಟಿರುವಂಥದ್ದು.
ಬಿಟ್ಟಿರೋಂಥದ್ದು.
ಅವರು ಮಾಫಿನೂ ಮಾಡ್ಬೋದು, ಅಥವಾ ಇದರಲ್ಲಿ ಮಾಫಿ ಮಾಡಿ ನೆಕ್ಸ್ಟ್ ಕೇಸಲ್ಲಿ ಇಲ್ಲ ಇವನು ತಪ್ಪಿತಸ್ಥ ಅಂತ ಇದ್ದರೆ ಅದರಲ್ಲಿ ಕನ್ವಿಕ್ಷನ್ ಆಗೋ ಚಾನ್ಸಸ್ಸು ಇರುತ್ತೆ, ಅಪ್ಹೋಲ್ಡ್ ಆಗುತ್ತೆ. ಏನು judgement, lower court judgement uphold ಆಗುತ್ತೆ, ಹೈಕೋರ್ಟಲ್ಲಿ ಇದು ಮಾಡುವಂತಹ ಇದಿರುತ್ತೆ.
ಇದು ಬೇಲ್ ಸಿಕ್ಮೇಲೆ ಮುಗೀತು, ಸಸ್ಪೆನ್ಷನ್ ಆಯಿತು.
ಮುಗೀತು ಅಷ್ಟೇ, ಈ ಕೇಸ್ ಮುಗಿಯುತ್ತೆ.
ಓಕೆ. ಹಾಂ ಹಾಂ
ನೆಕ್ಸ್ಟ್ ಕೇಸಲ್ಲಿ ಏನಿದೆ ಅವರು ಕಾನೂನಿನ ಪ್ರಕಾರ ಎದುರಿಸ್ಬೇಕಾಗಿ ಬರುತ್ತೆ.
ಹ್ಮ್ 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 ಓಕೆ ಓಕೆ ಸ್ನೇಹಿತರೆ, ಆ್ಯಕ್ಚುಲಿ ಒಂದಿಷ್ಟು ಕಾನೂನು ಬಗ್ಗೆ ಸಲಹೆ ಕೊಟ್ಟಂಗಾಯ್ತು. ಯಾಕಂದ್ರೆ ಒಂದು ಪ್ರಕರಣನ ಇಟ್ಕೊಂಡು ನಾವು ಏನೆಲ್ಲ ಆಗ್ಬೋದು ಅನ್ನೋದನ್ನ ನಾವು ತಿಳ್ಕೊಂಡ್ವಿ. ನಾವು ನೋಡೋಣ ಮುಂದೆ ಏನಾಗುತ್ತೆ ಅಂತ ಕಾದ್ ನೋಡೋಣ.